ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಮಠಕ್ಕೆ ಮಾರ್ಚ್ 24ರಂದು ನಡೆಯಲಿರುವ ನವಗ್ರಹ ಪ್ರತಿಷ್ಠೆ ಹಾಗೂ ಅಷ್ಟೋತ್ತರ ಸಹಸ್ರ ನವಗ್ರಹ ಯಾಗದ ಪೂರ್ವಭಾವಿಯಾಗಿ ಇಂದು ಸಂಜೆ 4ಕ್ಕೆ ನೂತನ ಶಿಲಾಮಯ ನವಗ್ರಹ ವಿಗ್ರಹಗಳನ್ನು ಉದ್ಯಾವರ ಮಾಡ ಶ್ರೀ ಅರಸು ಮಂಜೇಶ್ವರ ಕ್ಷೇತ್ರದ ಪರಿಸರದಿಂದ ವಾಹನಗಳ ಮೂಲಕ ಹೊಸಂಗಡಿ ಶ್ರೀ ಅಯ್ಯಪ್ಪ ಭಜನಾ ಮಂದಿರಕ್ಕೆ ತಲುಪಿತು. 17ರಂದು ಬೆಳಗ್ಗೆ 9ಕ್ಕೆ ಹೊಸಂಗಡಿ ಶ್ರೀ ಅಯ್ಯಪ್ಪ ಭಜನಾ ಮಂದಿರದಿಂದ ವಾಹನಗಳ ಮೂಲಕ ಉಪ್ಪಳ ಪೇಟೆಗೆ ತಂದು 9:30ಕ್ಕೆ ಉಪ್ಪಳ ಪೇಟೆಯಿಂದ ಭವ್ಯ ಮೆರವಣಿಗೆಯೊಂದಿಗೆ ಶ್ರೀಮಠಕ್ಕೆ ಆಗಮಿಸಲಿರುವುದು.
ವರ್ಷೋಡು ಈ ಒಂಜಿ ಜಿಲ್ಲೆಡ್ ಮಸ್ತ್ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಅಂಚನೆ ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರಡು ಮಸ್ತ್ ಕೆಲಸ ಕಾರ್ಯ ಮನ್ಪುನ ಒಂಜಿ ಪುಣ್ಯ ಕ್ಷೇತ್ರ ಪಂಡ ನಮ್ಮ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು. ಮತ್ತು ಪರಮಪೂಜ್ಯ ಯೋಗಾನಂದ ಸರ್ವ ಸ್ವಾಮೀಜಿಲು ಆ ಒಂದು ಕ್ಷೇತ್ರಡು ಏತೋ ಯಾಗನ ಮಂತುದೇರು, ಏತೋ ಮಲ್ಲ ಮಲ್ಲ ಯಾಗವನ್ನು ಪಂಡ ನಮ್ಮ ಪುರಾಣಡು ಆ ಐತು ಪೂರ್ವ ವೇದ ಪನ್ಪಂಚನ ಯಾಗವನ್ನು ಪೂರ ನಮಗೆ ಬೇತೆ ಬೇತೆ ಮಸ್ತ್ ವರ್ಷ ಅಂಚನೆ ಯಾಕಂದ್ರೆ ಕೊರೋನಾಗ ದುಂಬುಲ ಬಾರಿ ಮಲ್ಲ ಯಾಗ ಮಂತಿತ್ತಾರೆ ವಿಶ್ವಜಿತ್ ಸೋಮಯಾಗ ಅನ್ನೋದು. ಅಂದ್ರೆ ಈ ವರ್ಷ ಅವನು ಮಲ್ಲ ನಕ್ಷತ್ರ ವನ ಅಂದಾಗ್ತದೆ. ಯಾಕಂದ್ರೆ ಈ ಒಂದು ಪ್ರದೇಶಡೆ ವಿಶೇಷವಾಯಿನ ವನ. ನಮ್ಮ ನಮಗೆ 27 ನಕ್ಷತ್ರದ ಪುದರ್ ಗೊತ್ತುಂಡು. ಆಂಡ ಪ್ರತಿಯೊಂಜಿ ನಕ್ಷತ್ರ ಒಂಜೊಂಜಿ ದೈ ಉಂಡು, ಆಯ್ತಾಯ್ತು ಆರಾಧನೆ ಮಲ್ಪುನಂಚಿನ ಅವೇ ಲೆಕ್ಕ 27 ನಕ್ಷತ್ರ 27 ದೈ. ಐದು ಬಕ್ಕ ನಮಕ್ ನಮ್ಮ ಜೀವನೋಡು 12 ರಾಶಿ ಐಕ್ ಸಂಬಂಧಪಟ್ಟಂಚಿನ ಒಂಜಿ 12 ದೈಲ ಉಂಡು. ಆಯ್ತು, ಐದು ಬಕ್ಕ ನವಗ್ರಹ, ನವಗ್ರಹಕ್ಕೆ ಸಂಬಂಧಪಟ್ಟನ ಐದು ದೈಲ ಉಂಡು. ಅಂಚಿನ ಮಲ್ಲ ನಕ್ಷತ್ರವನ ಮನ್ಪೇರು. ಆಯ್ತು, ಮಧ್ಯೋಡು ಕೆರೆ ಪುರ ಉಂಡು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.